ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ, ನಾವು ಚೆನ್ನಾಗಿದ್ದರೆ ನೀವು ಚೆನ್ನಾಗಿರ್ತೀವಿ. ಇವತ್ತು ನಾನು ನಿಮ್ಮ ಮುಂದೆ ಹಣಕ್ಕೆ ಸಂಬಂಧಿಸಿದ ಲಕ್ಷ್ಮೀದೇವಿಯ ಮಂತ್ರವನ್ನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಲಕ್ಷ್ಮೀದೇವಿಯನ್ನು ಎಲ್ಲರೂ ಭಕ್ತಿಯಿಂದ ಸ್ಮರಿಸಬೇಕು. ದಿನಾಲು ಬೆಳಿಗ್ಗೆ ಬೇಗ ಎದ್ದು ರಂಗೋಲಿಯನ್ನು ಹಾಕಬೇಕು. ತಾಯಿ ಲಕ್ಷ್ಮೀ ನಮಗೆ ಒಲಿಯಬೇಕಾದರೆ ದಿನ ಬೆಳಿಗ್ಗೆ ನಾವು ಕಸಗುಡಿಸಿ ರಂಗೋಲಿ ಹಾಕಿ, ಆ ರಂಗೋಲಿಗೆ ಅರಿಶಿನ ಕುಂಕುಮ ಹೂವು ಹಾಕಿ ಭಕ್ತಿಯಿಂದ ಲಕ್ಷ್ಮಿಯನ್ನು ಪೂಜಿಸಿದರೆ ಯಾರಿಗೆ ತಾನೇ ಲಕ್ಷ್ಮಿ ಒಲಿಯುವುದಿಲ್ಲ ಹೇಳಿ? ಎಲ್ಲರಿಗೂ ಒಲಿದೇ ಒಲಿಯುತ್ತಾಳೆ. ಆ ತಾಯಿ ಲಕ್ಷ್ಮೀ ದೇವಿಯ ಮುಂದೆ ದಿನಾಲು ಭಕ್ತಿಯಿಂದ ನೀವು ಒಂದು ಮಂತ್ರವನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಭಕ್ತಿಯಿಂದ ನೀವು ಆ ಮಂತ್ರವನ್ನು ಪಠಿಸಿದ್ದೇ ಆದರೆ ನೀವು ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆಯಿಂದ ಬಳಲುವುದನ್ನು ಆ ತಾಯಿ ಲಕ್ಷ್ಮೀದೇವಿಯು ಕಡಿಮೆ ಮಾಡುತ್ತಾಳೆ. ಯಾಕಂತೇಳಿದರೆ ಲಕ್ಷ್ಮೀದೇವಿಯು ಯಾರಿಗೆ ತಾನೇ ಇಷ್ಟ ಇಲ್ಲ ಲಕ್ಷ್ಮಿಯನ್ನು ಒಲಿಸಿಕೊಳ್ಳಬೇಕಂತೇಳಿ ದಿನ ಬೆಳಿಗ್ಗೆ ಬೇಗನೆ ಎದ್ದು ಸ್ವಚ್ಛತೆಯನ್ನು ಮಾಡಿ ಆ ತಾಯಿ ಲಕ್ಷ್ಮೀ ಮಂತ್ರವನ್ನು ಪಠಿಸುತ್ತೇವೆ. ಲಕ್ಷ್ಮೀದೇವಿಯ ಮಂತ್ರವನ್ನು ಯಾವ ರೀತಿ ಪಠಣೆ ಮಾಡಿದರೆ ಲಕ್ಷ್ಮೀದೇವಿ ಒಲಿಯುತ್ತಾಳೆ ಅಂತಾಳೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಲಕ್ಷ್ಮಿಯನ್ನು ಎಲ್ಲರೂ ಭಕ್ತಿಯಿಂದ ಸ್ಮರಿಸಬೇಕು. ಅವಳಿಗೆ ಸ್ವಚ್ಛ ಶುದ್ಧ ಒಳ್ಳೆ ಮನಸ್ಸಿನಿಂದ ಇದ್ದರೆ ಬೇಗನೆ ಆ ತಾಯಿ ಒಲಿಯುತ್ತಾಳೆ. ಹಣಕ್ಕೆ ಸಂಬಂಧಿಸಿದ ಮಂತ್ರವನ್ನು ನೀವು ದಿನಾಲೂ ಬೆಳಿಗ್ಗೆ ನಾನು ಹೇಳಿದ ರೀತಿಯಲ್ಲಿ ನೀವು ಪಠಣೆ ಮಾಡದೇ ಹೋದಾದರೆ ನಿಮಗೆ ಹಣದ ಸಮಸ್ಯೆ ಯಾವತ್ತಿಗೂ ಎಂದಿಗೂ ಬರುವುದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಆ ಹಣಕ್ಕೆ ಸಂಬಂಧಿಸಿದ ಮಂತ್ರ ಈ ರೀತಿ ಇದೆ, ಅದನ್ನು ಭಕ್ತಿಯಿಂದ ನೀವು ಪಠಿಸಬೇಕು. ಆ ಭಕ್ತಿಯ ಮಂತ್ರ ನಾನಿವಾಗ ಹೇಳ್ತೀನಿ. ಧನಾಯ ನಮೋ ನಮಃ, ಓಂ ಧನಾಯ ನಮಃ ಓಂ. ಈ ಎರಡು ಮಂತ್ರಗಳನ್ನು ಶ್ರದ್ಧಾಭಕ್ತಿಯಿಂದ ಜಪಿಸುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಬಹುಬೇಗ ದೂರವಾಗುವುದು. ಈ ಮಂತ್ರ ಪಠಿಸುವುದರಿಂದ ನಿಮ್ಮಲ್ಲಿರುವ ಆರ್ಥಿಕ ಸಮಸ್ಯೆಗಳು ದೂರವಾಗಿ ನಿಮ್ಮಲ್ಲಿ ಹಣವು ಬಂದು ಸೇರಲು ಪ್ರಾರಂಭವಾಗುತ್ತದೆ. ಯಾಕಂತ ಹೇಳಿದರೆ ಆ ಲಕ್ಷ್ಮೀ ದೇವಿಯ ಮಂತ್ರನೇ ಆ ರೀತಿ ಇದೆ. ನೀವು ಭಕ್ತಿ ಶ್ರದ್ಧೆಯಿಂದ ಪಠಿಸಿದ್ದೇ ಹೋದಾದರೆ ನಿಮಗೆ ಯಾವುದೇ ಒಂದು ರೀತಿಯ ಹಣದ ಸಮಸ್ಯೆ ಇದ್ರೂ ಆ ತಾಯಿ ಲಕ್ಷ್ಮೀದೇವಿ ದೂರ ಮಾಡುತ್ತಾಳೆ. ಅದಕ್ಕೋಸ್ಕರ ನಾನು ಈ ಮಂತ್ರವನ್ನು ಮತ್ತೊಮ್ಮೆ ಹೇಳ್ತೀನಿ. ಹಣಕ್ಕೆ ಸಂಬಂಧಿಸಿದ ಮಂತ್ರ ನೀವು ದೇವರ ಕೋಣೆಯಲ್ಲಿ ಭಕ್ತಿ ಶ್ರದ್ಧೆಯಿಂದ ಪಠಿಸಿದ್ದೇ ಹೋದಾದರೆ ಆ ಮಂತ್ರದಿಂದ ನೀವು ನನಗೆ ಕಮೆಂಟ್ನಲ್ಲಿ ಹೇಳಿ. ಯಾಕೆಂತಂದರೆ ನಾನು ಈ ಮಂತ್ರವನ್ನು ಪಠಣೆ ಮಾಡಿದೆ, ನನಗೆ ಹಣ ಸಿಕ್ಕಿದೆ, ನಾನು ಒಂದು ಸಂಘಕ್ಕೆ ಏನೋ ಸಂಘದಲ್ಲಿ ಏನೋ ಸಾಲ ಮಾಡೋದಾಗಿರಲಿ ಅಥವಾ ಯಾರೋ ನಿಮಗೆ ಕೊಡೋದಾಗಿರಲಿ, ಯಾರೇನೇ ನಿಮ್ಮ ಹತ್ರ ಇಸ್ಕೊಂಡದ್ದಾಗಿರಲಿ, ಯಾರೇ ಆಗಿದ್ರೂ ಅವರು ತಕ್ಷಣವೇ ಆ ಹಣವನ್ನು ನಿಮಗೆ ತಂದು ಕೊಡುತ್ತಾರೆ. ನೀವು ಈ ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಪಠಿಸಿ ಅಂತೇಳಿ ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಮಂತ್ರ ನಾನು ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ಧನಾಯ ನಮೋ ನಮಃ, ಓಂ ಧನಾಯ ನಮಃ ಓಂ. ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ಧನಾಯ ನಮೋ ನಮಃ, ಓಂ ಧನಾಯ ನಮಃ ಓಂ. ಈ ಮಂತ್ರವನ್ನು ನೀವು ಎಷ್ಟು ಸಲ ಪಠಿಸಬೇಕು? 21 ಸಲ. 21 ಸಲ ಆ ತಾಯಿ ಲಕ್ಷ್ಮೀದೇವಿಯ ಮಂತ್ರವನ್ನು ನೀವು ಪಠನೆ ಮಾಡಬೇಕು. ಭಕ್ತಿ ಶ್ರದ್ಧೆಯಿಂದ ಪಠಣೆ ಮಾಡದೇ ಹೋದಾದರೆ ನಿಮಗೆ ಹಣವು ಹರಿದು ಬರುತ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡುತ್ತೀನಿ. ಓಂ ಮಹಾಲಕ್ಷ್ಮಿಯೇ ನಮಃ. Thank you for watching. Bye bye.